ದೇವ್ರು ಇಂಥ ಸರ್ಕಾರನೇ ಇಡೀ ಭಾರತ ದೇಶದಲ್ಲಿ ನಡಿಬೇಕು ಅಂತ. ನಮಗೆ ಏಟ್ ಬಿದ್ದಿರೋದು, ನಮಗೆ ಲಾಸ್ ಆಗ್ತಾ ಇರೋದು ಯಾವ್ದ್ರಿಂದ ಗೊತ್ತಾ? ಓಲಾ, ಉಬರ್, rapido. ಈ
ಓಲಾ, ಊಬರ್, rapido ನ ಓಡಿಸಿರೋರು ಆಟೋ ಡ್ರೈವರ್ಗಳೇ ಅಲ್ವಾ?
ಆಟೋ ಡ್ರೈವರು ಅವ್ರಿಗೆ ಕಂಪ್ನಿನ ಡಬಲ್ ಸಿಕ್ಬಿಡ್ತದೆ. ನಾವು ಬಾಡಿಗೆ ಮಾತಾಡ್ತಾ ಇರ್ತೀವಿ, ಇನ್ನೊಬ್ರು ಬಂದು ಕಮ್ಮಿಗೆ ಓಲಾ ಉಬರ್ ಅವ್ರು ಬಂದ್ಬಿಡ್ತಾರೆ, ಕಮ್ಮಿಗೆ ಹೊಂಟೋಯ್ತಾರೆ. ಸಿದ್ದರಾಮಯ್ಯನವ್ರ ಕಾನೂನಿಂದ ಏನೂ ಲಾಸ್ ಇಲ್ಲ ಬಸ್ ಬಿಟ್ಟಿದ್ರಿಂದ. ಓಲಾ, ಉಬರ್, ರಾಪಿಡ್ ಇದನ್ನ ನಿಲ್ಸಿದ್ರೆ ಆಟೋ ಡ್ರೈವರ್ ಹೊಟ್ಟೆ ತುಂಬ ಅನ್ನ ತಿಂತಾರೆ. ಏನಿದೆ ದೇವ್ರು ಅನ್ನ ಕೊಟ್ಟೆ ಕೊಡ್ತಾನೆ. ನಾವಳೆ ಸರ್, ನನ್ನ ನನ್ನ ಹೆಸರು ಸೈಯದ್ ಅಂತ ಸರ್. ನಮಗೆ ಆಟೋ ಡ್ರೈವರು ನಾವು ಇದ್ದೀವಿ, ಆಟೋಗಳು ನಡೆಸ್ತಾ ಇದ್ದೀವಿ. ಆದರೂ ನಾವು ತಿಂಗಳಿಗೆ ಲೋನ್ ಕಟ್ಟಬೇಕು, ಇನ್ಶೂರೆನ್ಸು ವರ್ಷಕ್ಕೆ ಎಫ್ ಸಿ ಮಾಡಿಸ್ಬೇಕು. ಆದರೂ ನಮಗೆ ಸ್ವಲ್ಪ ಏಟೆ ಬಿದ್ದಿರೋದು. ಇನ್ನೊಂದು ಏನಂದರೆ ಒಂದು ಮಾತು ಹೇಳ್ತೀವಿ, ನಮ್ದು ಯಾವುದೋ ದೊಡ್ಡ ಬಸ್ಸಲ್ಲ, ಲಾರಿ ಅಲ್ಲ, ಮೂರು ತಿಂಗಳಿಗೆ ಟ್ಯಾಕ್ಸ್ ಕಟ್ಟೋಕ್ಕೆ ನಮಗೆ ಇದಿಲ್ಲ. ಇರೋದು ಪ್ರಾಬ್ಲಮ್ಮು ಈ ಟಿ ಟಿ ಗಾಡಿ ಮಡಗಿದಾರಲ್ಲ ಬಸ್ಸು, ಮೂರು ತಿಂಗಳಿಗೆ ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರ ಟ್ಯಾಕ್ಸ್ ಕಟ್ತಾರೆ, ಅವ್ರಿಗೆ ಏಟಿದೆ. ನಮಗೆ ಆಟೋ ಡ್ರೈವರ್ಗಳಿಗೆ ಏನಿಂದ ಏಟಾಗಿದೆ ಅಂದರೆ, ಸಿದ್ದರಾಮಯ್ಯನವರು ಮಾಡಿದ್ದಾರೆ ಒಳ್ಳೆ ಕೆಲಸ, ನಮ್ಮ ಸರ್ಕಾರ ಬಂದೈತೆ, ಚೆನ್ನಾಗಿ ನಡೀಲಿ ಅಂತ ನಾವು ಕೈ ಮುಗ್ದು ಹೇಳ್ತೀವಿ. ದೇವ್ರು ಇಂಥ ಸರ್ಕಾರನೇ ಇಡೀ ಭಾರತ ದೇಶದಲ್ಲಿ ನಡಿಬೇಕು ಅಂತ. ಒಂದು ನಮ್ಗೆ ಏಟ್ ಬಿದ್ದಿರೋದು ಏನಂದರೆ, ನಾವು ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ನ ಕೈ ಮುಗಿದು ಹೇಳ್ತೀವಿ, ಬಸ್ಸಿಗೆ ಬಿಟ್ಟಿದ್ದೀರಾ ಲೇಡೀಸ್ನ ನೀವು ಫ್ರೀ, ಒಳ್ಳೇದು ಮಾಡಿ ಮಾಡಿ. ನಮಗೆ ಏಟ್ ಬಿದ್ದಿರೋದು, ನಮಗೆ ಲಾಸ್ ಆಗ್ತಾ ಇರೋದು ಯಾವ್ದ್ರಿಂದ ಗೊತ್ತಾ? ಓಲಾ, ಉಬರ್, rapido ಈ ಮೂರು ಇದರಿಂದ ನಮಗೆ ಲಾಸ್ ಆಗ್ತಾ ಇದೆ. ಯಾಕೆ ಹೇಳಿ, ಕಂಪ್ನಿಯವ್ರು ಹಾಕ್ತಾರೆ ಐವತ್ತು ರೂಪಾಯಿ ಅಂತ, ನಾವು ನೂರು ರೂಪಾಯಿಗೆ ಹೋಗೋ ಎಂಬತ್ತು ರೂಪಾಯಿ ಮೀಟ್ರ್ ಹೊಡಿತದೆ. ಮೀಟ್ರ್ ಹಾಕೋದ್ರೆ ಐವತ್ತಕ್ಕೆ ಹೋಯ್ತಾರೆ ಅವರು, ಓಲಾ ಉಬರ್ ಅವರು. ಅಲ್ಲಿಂದ ಐವತ್ತು ರೂಪಾಯಿ ಕಂಪ್ನಿಯವ್ರು ಕೊಡ್ತಾರಂತ. ಏಟ್ ಬಿದ್ದಿರೋದು ನಮಗೆ ಬಸ್ಸಿಂದ ಅಲ್ಲ, ಓಲಾ, ಊಬರ್, ರಾಪಿಡ್ ಇದನ್ನ ಬಂದ್ ಮಾಡಿದ್ರೆ ಆಟೋ ಡ್ರೈವರ್ ಚೆನ್ನಾಗಿ ಬದುಕ್ತಾರೆ. ನಮ್ಗೆ ಏಟ್ ಬಿದ್ದಿರೋದೇ ಲಾಸ್ ಆಗ್ತಾರ.
ಈಗ ಓಲಾ, ಊಬರ್, rapido ನ ಓಡಿಸಿರೋರು ಆಟೋ ಡ್ರೈವರ್ಗಳೇ ಅಲ್ವಾ?
ಆಟೋ ಡ್ರೈವರು ಅವ್ರಿಗೆ ಕಂಪ್ನಿನ ಡಬಲ್ ಸಿಕ್ಬಿಡ್ತದೆ, ಬಾಡಿಗೆ ಸಿಕ್ಬಿಡ್ತದೆ, ಅವರು ಹಾಕ್ತಾರೆ. ಅದು ಹೆಂಗ್ ಹಾಕ್ತಾರೆ ಅವ್ರಿಗೆ ಗೊತ್ತು. ಅದು ಮೀಟ್ರು ಕರೆಕ್ಟ್ ಮೀಟ್ರು ಎಂಬತ್ತು ರೂಪಾಯಿ ಹೊಡಿತದೆ ಅನ್ನಿ, ಅರವತ್ತು ರೂಪಾಯಿ ಹೋಯ್ತಾರೆ ಅವರು. ಜನ ಏನಂತಾರೆ, ಈ ಬಾಡಿಗೆ ಮಾತಾಡ್ಬಿಟ್ರಿ ನಾವು ಓಲಾ ಉಬರಲ್ಲಿ ಯಾರು ಐವತ್ತಕ್ಕೆ ಹೋಯ್ತೀವಿ ಅರವತ್ತಕ್ಕೆ ಹೋಯ್ತೀವಿ ಅಂತಾರೆ. ಆ ಥರ ಲಾಸು. ರಾಪಿಡ್ನಲ್ಲಿ ಬರ್ತಾರೆ, ಸ್ಕೂಟ್ರಲ್ಲಿ ಇಬ್ಬರನ್ನ ಮೂರು ಜನ ಕುಣಿಸ್ಕೊಂಡು ಹೊಂಟೋಯ್ತಾರೆ ಅವರು.
ಓಕೆ, ಅದು ಪರ್ಮಿಷನ್ ಇಲ್ಲ.
ಆಟೋ ಹಾಂ ಪರ್ಮಿಷನ್ ಇಲ್ಲ. ಏ ಲಾಸ್ ಆಗ್ತಾ ಇರೋದು ನಮಗೆ ಬಸ್ಸಿಂದ ಇಲ್ಲ ಸರ್. ನಮಗೆ ಓಲಾ, ಊಬರ್, ರಾಪಿಡ್ನ ಬಂದ್ ಮಾಡಿದ್ರೆ ಆಟೋದವ್ರು ಬದುಕ್ತಾರೆ, ಚೆನ್ನಾಗಿರ್ತಾರೆ. ನಾವು ಇಷ್ಟೇ ಹೇಳೋದು, ಕೈ ಮುಗ್ದು ಹೇಳ್ತೀವಿ. ಇದನ್ನು ಈ karnataka ದಲ್ಲಿ ಇದನ್ನು ವೈರಲ್ ಮಾಡಿ ಈ news ನ ತೋರಿಸ್ಬೇಕು. ಬಸ್ಸಿಂದ ಏನೂ ತೊಂದರೆ ಇಲ್ಲ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ, ನಮ್ಗೆ ಆಟೋ ಡ್ರೈವರಿಂದನೇ ತೊಂದರೆ.
ನಿಮ್ಮ ಆಟೋ ಡ್ರೈವರ್ಗಳಿಂದ ನಿಮ್ಗೆ ತೊಂದರೆ.
ನಾವು ಬಾಡಿಗೆ ಮಾತಾಡ್ತಾ ಇರ್ತೀವಿ, ಇನ್ನೊಬ್ರು ಬಂದು ಕಮ್ಮಿಗೆ ಓಲಾ ಉಬರ್ ಅವ್ರು ಬಂದ್ಬಿಡ್ತಾರೆ, ಕಮ್ಮಿಗೆ ಹೊಂಟೋಯ್ತಾರೆ.
ಏನು ಹೇಳಿ, ಹೋಗೋ ಬಾಡಿಗೆದ್ರಲ್ಲಿ ಕಮ್ಮಿ ಹೋಗೋದವರು. ಯಾಕೆ
ಅಲ್ಲ, ಅವರು ಅವ್ರಿಗೆ ಕಮ್ಮಿ ಬಾಡಿಗೆ ತಗೊಂಡ್ರೆ ಅವ್ರಿಗೆ ಹೆಂಗೆ ವರ್ಕೌಟ್ ಆಗುತ್ತೆ?
ಅವ್ರಿಗೆ ವರ್ಕೌಟ್ ಆಗುತ್ತೆ. ಕಂಪ್ನಿಯವ್ರು ಇದಾರಲ್ಲ, ಓಲಾ ಉಬರ್ ಅವ್ರು ಹಾಕ್ತಾರೆ ದುಡ್ಡು, ಅರ್ಧ ದುಡ್ಡು ಅವ್ರು ಹಾಕ್ತಾರೆ. ಅದರಿಂದ ಅವ್ರಿಗೆ ಏನು ಕಾಣ್ಬರಲ್ಲ, ನಮಗೆ ಏನು ನಮಗೆ ಲಾಸು.
ಓಕೆ, ಆದರೆ ಪ್ಯಾಸೆಂಜರ್ಗೆ ಉಪಯೋಗ ಬರುತ್ತೆ.
ಆ ಪ್ಯಾಸೆಂಜರ್ಗೆ ಲಾಭ. ಏನು ಹೇಳಿ, ಪ್ಯಾಸೆಂಜರ್ಗೆ ಫೈದೆ ಇದೆ. ಈಗ ಬಸ್ಸಲ್ಲಿ ಫ್ರೀ ಹೋಗ್ತಾರಲ್ಲ, ಫೈದೆ ಇದಲ್ಲ, ಅದರಲ್ಲಿ ಓಲಾದ ಊಬರಲ್ಲಿ ಅವ್ರಿಗೆ ಫೈದೆ ಇದೆ. ರಿಕ್ಷಾ ಡ್ರೈವರ್ಗೆ ಸರ್ಕಾರದಿಂದ ಸಿದ್ದರಾಮಯ್ಯನವ್ರ ಕಾನೂನಿಂದ ಏನೂ ಲಾಸ್ ಇಲ್ಲ ಬಸ್ ಬಿಟ್ಟಿದ್ರಿಂದ. ಓಲಾ ಊಬರ್ ರಾಪಿಡ್ ಇದನ್ನ ನಿಲ್ಸಿದ್ರೆ ಆಟೋ ಡ್ರೈವರ್ ಹೊಟ್ಟೆ ತುಂಬ ಅನ್ನ ತಿಂತಾರೆ, ಲೋನು ಫೈನಾನ್ಸ್ ಎಲ್ಲ ನಡೀತಾ ಇದೆ, ಪರವಾಗಿಲ್ಲ, ಏನಿಲ್ಲ ಏನಿಲ್ಲ ಸರ್, ಅಷ್ಟೇನು ಕಾಣ್ ಬರ್ತಾ ಇಲ್ಲ.
ನಿನ್ನೆಯಿಂದ ವ್ಯಾಪಾರ ಹೆಂಗಿದೆ?
ಆದರೂ ಅರ್ಜೆಂಟ್ ಹೋಗೋರು ಬಸ್ಗೆನೆ
ತೀರಾ ಬೀದಿಗೆ ಬೀಳಂತ ಪರಿಸ್ಥಿತಿ ಏನು ಬಂದಿಲ್ಲ.
ಅಂಥದ್ದೇನಿಲ್ಲ ಸರ್. ನಮ್ಮ ಹಣೆ ಬರದಲ್ಲಿ ಏನಿದೆ ದೇವ್ರು ಅನ್ನ ಕೊಟ್ಟೆ ಕೊಡ್ತಾನೆ. ನಾವಳೆ ಜನಕ್ಕೆ ನಂಬಿ ಬರೋಲ್ಲ, ದೇವ್ರನ್ನ ನಂಬಿ ನಾವು ದುಡಿಯಕ್ಕೆ ಬರೋದು, ದೇವ್ರನ್ನ ನಂಬಿ ಬರೋದು. ನಮ್ಮ ಋಣದಲ್ಲಿ ಏನಿದೆ ಅನ್ನ ಸಿಗುತ್ತೆ. ಮಸಾಣಿಗೆ ಹೋಗಿ ನಮ್ಮ ಅಣ್ಣ ಇದ್ರೆ ಅಲ್ಲೇ ಪ್ಯಾಸೆಂಜರ್ ಬರ್ತಾರೆ, ಕೂತ್ಕೋತಾರೆ. ಏ ದೆವ್ವಗಳು ಮನುಷ್ಯನ ರೂಪಲ್ಲಿ ಬಂದು ಕೂತ್ಕೊಂಡು ನಮ್ಗೆ ಅನ್ನ ಕೊಡೋ ದೇವ್ರಿಗೆ ಸೃಷ್ಟಿ ಕೊಟ್ಟಿದ್ದಾನೆ, ಮಾಡ್ತಾನೆ. ಸರ್ಕಾರ ಬಗ್ಗೆ ಯಾಕೆ ನಾವು ಕೆಟ್ಟದ್ದು ಹೇಳೋಕ್ಕಾಗಲ್ಲ, ಜನಗಳ ಬಗ್ಗೆ ಯಾಕೆ ಹೇಳ. ನಮ್ಮ ಋಣದಲ್ಲಿ ಏನಿದೆ ಸಿಗೇ ಸಿಗತ್ತೆ ಸರ್. ಯಾರೂ ಬೀದಿಗೆ ಬಂದಿಲ್ಲ ಸರ್, ಬೀದಿಗೆ ಯಾರೂ ಬಂದಿಲ್ಲ. ಹೇಳೋರು ಹೇಳ್ತಾರೆ.
ಈಗ ಇನ್ನೊಂದು.
ಇದು wrightnews.